ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮ ನಿಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಬಂದು ಸಮಯ ನಿರ್ವಹಣೆ ಹೀಗೆ ಮಾಡಿದರೆ ಯಶಸ್ಸು ಖಂಡಿತ ನಿಮ್ಮದಾಗಲು ಸಾಧ್ಯ ಎನ್ನುತ್ತಾರೆ chanakya. ಇತ್ತೀಚೆಗಿನ ದಿನಗಳಲ್ಲಿ ಬ್ಯುಸಿಯಾದ ಜೀವನ ಶೈಲಿಯಲ್ಲಿ ಸಮಯ ಅನ್ನೋದೇ ಇಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ಇದ್ದರೂ ಕೂಡ ಸಾಕಾಗದಷ್ಟು ಕೆಲಸಗಳು ಕಣ್ಣ ಮುಂದೆ ಇರುತ್ತದೆ. ಹೀಗಾಗಿ ವೈಯಕ್ತಿಕ ಹಾಗೂ ವೃತ್ತಿ ಜೀವನಗಳನ್ನು ನಿಭಾಯಿಸಿಕೊಂಡು ಹೋಗುವುದರೊಳಗಾಗಿ ಸಾಕಾಗಿ ಹೋಗಿಬಿಡುತ್ತದೆ. ಸಮಯವಿಲ್ಲ ಎನ್ನುವವರಿಗೆ chanakya ಸಲಹೆ ನೀಡಿದ್ದು, ಇರುವಷ್ಟು ಸಮಯದಲ್ಲೇ ಕೆಲಸಗಳನ್ನು ತುರ್ತು ಮತ್ತು ಪ್ರಾಮುಖ್ಯತೆಯ ಆಧಾರದ ಮೇಲೆ ಮೌಲ್ಯಮಾಪನ ಮಾಡುವಂತೆ ಸೂಚಿಸುತ್ತಾರೆ. ಈ ರೀತಿ ಮಾಡಿದರೆ ಒತ್ತಡ ಮುಕ್ತವಾಗಿ ಇರುವ ಸಮಯದಲ್ಲಿ ಕೆಲಸವನ್ನೆಲ್ಲ ಮಾಡಿ ಮುಗಿಸಿದರೆ ಯಶಸ್ಸು ಖಂಡಿತ ನಿಮ್ಮದಾಗುತ್ತದೆ ಎಂದಿದ್ದಾರೆ. ಮೊದಲನೆಯದು, ತುರ್ತು ಮತ್ತು ಪ್ರಾಮುಖ್ಯತೆ ಗಮನಿಸಿ. Chanakya ನ ಪ್ರಕಾರ ಎಲ್ಲ ಕೆಲಸಗಳು ಸಮಾನ ಮೌಲ್ಯವನ್ನು ಹೊಂದಿರುವುದಿಲ್ಲ. ಹೀಗಾಗಿ ಇರುವಷ್ಟು ಸಮಯದಲ್ಲೇ ಕೆಲಸ ಪೂರ್ಣಗೊಳಿಸುವುದು ಮುಖ್ಯ. ತುರ್ತು ಹಾಗೂ ಮುಖ್ಯ ಕೆಲಸಗಳ ನಡುವೆ ವ್ಯವಸ್ಥೆಯನ್ನು ಗುರುತಿಸಿ. ತುರ್ತು ಕೆಲಸಗಳನ್ನು ತಕ್ಷಣವೇ ಮಾಡಿ ಮುಗಿಸಬೇಕಾಗುತ್ತದೆ. ಮುಖ್ಯ ಕೆಲಸಗಳಲ್ಲಿ ಗಮನ ಹರಿಸಿ ಸಮಯ ವಿನಿಯೋಗಿಸುವ ವ್ಯಕ್ತಿಗಳು ತಮ್ಮ ಗುರಿಗಳನ್ನು ಸಾಧಿಸಬಹುದು. ಪ್ರಯೋಜನಗಳನ್ನು ಹೊಂದಿರುವ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುವ ಮೂಲಕ ಸಮಯ ವಿನಿಯೋಗಿಸಿ ಎನ್ನುತ್ತಾರೆ chanakya. ಎರಡನೆಯದು, ಅಗತ್ಯ ಕೆಲಸಗಳನ್ನು ಪಟ್ಟಿ ಮಾಡಿಕೊಳ್ಳಿ. Chanakya ನು ಹೇಳುವಂತೆ ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಪಟ್ಟಿ ಮಾಡಿಕೊಳ್ಳಿ. ತುರ್ತು ಮತ್ತು ಪ್ರಾಮುಖ್ಯತೆಯ ಆಧಾರದ ಕೆಲಸ ಕಾರ್ಯಗಳನ್ನು ವರ್ಗೀಕರಿಸಿ. ಪ್ರತಿಯೊಂದು ಕೆಲಸಕ್ಕೂ ಆದ್ಯತೆಗೆ ಅನುಗುಣವಾಗಿ ಸಮಯವನ್ನು ನಿಗದಿಪಡಿಸಿಕೊಳ್ಳುವುದು ಬಹಳ ಮುಖ್ಯ. ಈ ವಿಧಾನವು ಕೆಲಸ ಮುಗಿಸಲು ಉತ್ತಮ ಫಲಿತಾಂಶ ಪಡೆಯಲು ಸಹಾಯ ಮಾಡುತ್ತದೆ. ಮೂರನೆಯದು, ಮುಖ್ಯ ಕೆಲಸಗಳಿಗೆ ಆದ್ಯತೆ ನೀಡಿ. ಕೆಲಸಗಳಿಗೆ ಆದ್ಯತೆ ನೀಡುವುದರಿಂದ ಒತ್ತಡ ಕಡಿಮೆ ಮಾಡಿ ಉತ್ಪಾದಕತೆಯನ್ನು ಹೆಚ್ಚಿಸಬಹುದು. ಹೀಗಾಗಿ ಯಾವ ಕೆಲಸ ಮುಖ್ಯ ಎನಿಸುವುದು ಅದಕ್ಕೆ ಕೇಂದ್ರೀಕರಿಸುವ ಮೂಲಕ ದೈನಂದಿನ ಜೀವನದಲ್ಲಿ ಸಾಧನೆ ಮತ್ತು ತೃಪ್ತಿಯ ಅನುಭವ ಪಡೆಯಬಹುದು. ಹೀಗೆ ಮಾಡಿದರೆ ಸಮಯದ ಕೊರತೆ ಕಾಡುವುದಿಲ್ಲ. ನಾಲ್ಕನೇದು, ಸಮಯದ ಮಿತಿ ಹೊಂದಿಸಿಕೊಳ್ಳಿ. Chanakya ರ ನೀತಿ ಹೇಳುವಂತೆ ಯಾವುದೇ ಕೆಲಸವನ್ನು ಪೂರ್ಣಗೊಳಿಸಲು ಒಂದು ಸಮಯದ ಮಿತಿ ಹೊಂದಿಸುವುದು ಮುಖ್ಯ. ಈ ದಿನ ಈ ಕೆಲಸ ಮುಗಿಸಬೇಕು ಎಂದುಕೊಂಡರೆ ನೀವು ಅಂದುಕೊಂಡ ಸಮಯದೊಳಗೆ ಕೆಲಸ ಮುಗಿಸಿಕೊಳ್ಳ ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ಕೆಲಸದ ವಿಷಯದಲ್ಲಿ ಸರಿಯಾದ ಸಮಯ ನಿರ್ವಹಣೆ ಹಾಗೂ ಸಮಯದ ಮಿತಿ ಹೊಂದಿಸಿಕೊಂಡರೆ ಯಶಸ್ಸಿನಿಂದ ವಂಚಿತರಾಗಲು ಸಾಧ್ಯವಿಲ್ಲ. ಇದು ಇಂದಿನ ವಿಡಿಯೋ ಫ್ರೆಂಡ್ಸ್. ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಿನ ಕಮೆಂಟ್ಗಳಲ್ಲಿ ತಿಳಿಸಿ. ನೀವು ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬಸ್ಥರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಹೋಗುವ ಮೊದಲು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.